Hello friends, welcome welcome back to my YouTube channel. ಈ ಒಂದು ವಿಡಿಯೋ ಜಾಸ್ತಿ ರಿಕ್ವೆಸ್ಟ್ ಮಾಡಿದಂತ ಒಂದು ವಿಡಿಯೋ, ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಸಲುವಾಗಿ ಒಂದು ಸ್ಟ್ರಾಟಜಿನ ಹೇಳ್ರಿ ಅಂತ ಹೇಳಿ ಕಾಸ. ಸೊ ಇವತ್ತಿನ ಈ ಒಂದು ವಿಡಿಯೋ ಒಳಗ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಒಂದು U P S C I A S ಪರೀಕ್ಷೆ ಒಂದು ಸ್ಟ್ರಾಟಜಿನ ನಿಮ್ ಜೊತೆ ಶೇರ್ ಮಾಡ್ಲಿಕತ್ತೇನಿ. ಸೊ ಈ ಒಂದಷ್ಟು ಟಿಪ್ಸ್ ನ ಎಲ್ಲಾನು ಅಳವಡಿಕೆ ಮಾಡ್ಕೊಂಡ್ ಕಸ ನಿಮ್ಮ ಪ್ರಿಪ್ರೇಷನ್ ನ ಸ್ಟ್ರಾಂಗ್ ಮಾಡ್ಕೊಳ್ರಿ. All the very best for your preparation. So video start ಮಾಡೋಕ್ಕಿಂತ ಮೊದಲ ಹೇಳೋದಂತಂದ್ರೆ, ಇನ್ನವರೆಗೂ ಯಾರ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಸೊ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಪರೀಕ್ಷೆ ಒಂದು ಪ್ರಿಲಿಮಿನರಿ ಪರೀಕ್ಷೆ ಇರೋದು ನಿಮ್ದು ಮೇ ಟ್ವೆಂಟಿ ಫೋರ್ಗೆ, ಅಂಡ್ ಮೇನ್ಸ್ ಇರೋದು ಆಗಸ್ಟ್ ಐದನೇ ತಾರೀಕಿಂದ. ಐದು ದಿನ ಒಂದು ಮೇನ್ಸ್ ಪರೀಕ್ಷೆ ನಡೀತದ, five days. So hardly prelims ಮತ್ತ ಮೇನ್ಸ್ ಮಧ್ಯೆ ಟೂ ಪಾಯಿಂಟ್ ಫೈವ್ ಮಂತ್ಸ್ ಒಂದು ಗ್ಯಾಪ್ ಅದ. ಸೊ ಇಷ್ಟು ನೋಡಿದಾಗ ಒಂದು ಐಡಿಯಾ ಅಂತೂ ಬರ್ತದ ನಿಮಗ್, ಪ್ರಿಲಿಮ್ಸ್ ಯಾವತ್ತದ, ಮೇನ್ಸ್ ಯಾವತ್ತದ, ಎಷ್ಟು ಟೈಮ್ ಐತಿ. ಅರೌಂಡ್ ಟೆನ್ ಮಂತ್ಸ್ ಟೈಮ್ ಅದ ನಿಮ್ ಕಡೆ ಇವಾಗ. ಸೊ ಈಗ ಜುಲೈಯಿಂದ ಒಂದ್ ಸ್ಟಾರ್ಟ್ ಮಾಡ್ತೇನಂದ್ರು ಟೆನ್ ಮಂತ್ಸ್ ಟೈಮ್ ಐತಿ. ಸೊ ಈ ಒಂದು ಟೈಮ್ ನ ನೀವು ಬೆಸ್ಟ್ ಆಗಿ ಯುಟಿಲೈಸ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನೀವು ಪರೀಕ್ಷೆನ ಕ್ಲಿಯರ್ ಮಾಡ್ತೀರಿ. ಸೊ ಹಿಂಗಾಗಿ ಒಂದು Strategy ರೆಡಿ ಮಾಡ್ಕೋಕಿಂತ ಮೊದ್ಲ ನಿಮ್ಗ ಒಂದು ಐಡಿಯಾ ಇರ್ಬೇಕು, ಯಾವಾಗ ಪರೀಕ್ಷೆ ಅದ, ಪ್ರಿಲಿಮ್ಸ್ ಯಾವಾಗ, ಮೇನ್ಸ್ ಯಾವಾಗ, prelims mains in between gap ಎಷ್ಟೈತಿ. So that ನಾವ್ ಒಂದಷ್ಟು ಮೇನ್ಸ್ ಪೋರ್ಷನ್ ನ ಓದ್ಲಿಲ್ಲ ಅಂದ್ರು ಅದನ್ನ ಓದ್ಕೊಳ್ಳಿಕ್ ಎಷ್ಟು ಟೈಮ್ ಅದ, ಅದನ್ನ ರಿವೈಸ್ ಮಾಡ್ಲಿಕ್ಕೆ ಎಷ್ಟು ಟೈಮ್ ಅದ, ಆನ್ಸರ್ ರೈಟಿಂಗ್ ಮಾಡ್ಕೊಳಿಕ್ ಎಷ್ಟು ಟೈಮ್ ಅದ. Because ಈ ಒಂದು ಪೂರ್ತಿ ಜರ್ನಿ ಒಳಗ ಓದ್ಲೂಬೇಕು, ರಿವಿಷನ್ ಮಾಡ್ಬೇಕು, ಆನ್ಸರ್ ರೈಟಿಂಗ್ ಪ್ರಾಕ್ಟೀಸು ಮಾಡ್ಬೇಕು, ಸ್ಟ್ಯಾಟಿಕ್ ಪೋರ್ಷನ್ ಓದ್ಬೇಕು, ಡೈನಾಮಿಕ್ ಪೋರ್ಷನ್ ಓದ್ಬೇಕು. ಸೊ ಹಿಂಗಾಗಿ ಇದಕ್ಕೊಂದು ಸಿಸ್ಟಮೆಟಿಕ್ ವೇ ಇರ್ಬೇಕಾಗ್ತದ. ಒಂದು ಸಿಸ್ಟಮೆಟಿಕ್ ಸ್ಟ್ರಾಟಜಿನ ನೀವು ರೆಡಿ ಮಾಡ್ಕೋಬೇಕಂತಂದ್ರೆ ಇಷ್ಟೆಲ್ಲ ಒಂದು ಇನ್ಫಾರ್ಮೇಶನ್ ಗೊತ್ತಿರ್ಬೇಕಾಗ್ತದ. ಸೊ ಇಲ್ಲಿ ಈ ಒನ್ ಇಯರ್ ಒಳಗ ನೀವು ಏನೇನ್ ಮಾಡ್ಬೇಕು ಅನ್ನೋ ಒಂದ್ ಲಿಸ್ಟ್ ನೋಡೋದಾದ್ರ, ಫಸ್ಟ್ ನೀವು ಜಿ ಎಸ್ ಓದ್ಬೇಕು, static portion. So again G S ಅಂದ್ರ polity, economy, environment, science and technology, history, polity. So G S ಓದ್ಬೇಕು. Then C A, current affairs, dynamic portion ಇದ, ಸೊ ಕರೆಂಟ್ ಅಫೇರ್ಸ್ ಮಾಡ್ಬೇಕು. ಅಗೇನ್ ಸಿ ಸ್ಯಾಟ್, ಇದೊಂಥರ ಎಲ್ಲಾರ್ದು ಆಲ್ಮೋಸ್ಟ್ ವಿದ್ಯಾರ್ಥಿಗಳೊಂದ್ ಹೆಡ್ಡೇಕ್ ಇದ C SAT. So C SAT ಮಾಡ್ಕೋಬೇಕು. ಜೊತೆಗೆ ಏನ್ ಇರ್ತದ, ಆಪ್ಷನಲ್, ಎರಡ ಆಪ್ಷನಲ್ ಪೇಪರ್ ಇರ್ತಾವ. ಸೊ ಆಪ್ಷನಲ್ ಗೆ ನೀವು ರೆಡಿ ಆಗ್ಬೇಕು. ಸೊ ಬಿಫೋರ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದ್ಲನ ಯಾವ ಆಪ್ಷನಲ್ ನ ಸೆಲೆಕ್ಟ್ ಮಾಡ್ಕೋತೀರಿ ಅದನ್ನ ಮೊದ್ಲ ಸೆಲೆಕ್ಟ್ ಮಾಡ್ಕೋಬೇಕು. ಅಂಡ್ ಪ್ರಿಲಿಮ್ಸ್ ಜೊತೆ ಜೊತೆ ಆಪ್ಷನಲ್ ಸಿಲೆಬಸ್ ಅನ್ನು ಮುಗಿಸ್ಕೊಂಡಿರ್ಬೇಕು ನೀವು. ಮೇನ್ಸ್ ಒಳಗ ಆಪ್ಷನಲ್ ಪೇಪರ್ ಬರ್ತದ ತಡಿ ಅಂತ ಹೇಳಿ ಈ ಬರೀ ಎರಡೂವರೆ ತಿಂಗಳೊಳಗ ನಾ ಆಪ್ಷನಲ್ ಮಾಡ್ತೇನಿ ಅಂತಂದ್ರ ಸಾಧ್ಯನೇ ಇಲ್ಲ. ಅದು ಎಂತವ್ರ ಅದಾರಂದ್ರೂ ಸಾಧ್ಯ ಇಲ್ಲ. ಯಾಕಂದ್ರ ಇರೋ ಎರಡು ಎರಡೂವರೆ ತಿಂಗಳೊಳಗ ಆಲ್ರೆಡಿ ಮೇನ್ಸ್ ಅದ ಜಿ ಎಸ್ ಪೇಪರ್ ನ ನೀವು ಓದ್ಬೇಕು, ಎಥಿಕ್ಸ್ ನ ಪ್ರಿಪೇರ್ ಆಗ್ಬೇಕು ಕೇಸ್ ಸ್ಟಡಿಗೆ, ಎಥಿಕ್ಸ್ ಗೆ. ಆಮೇಲೆ ಎಸ್ಸೆ ಪೇಪರ್ ಇರ್ತದ, ಕಂಪಲ್ಸರಿ ಕನ್ನಡ, ಕಂಪಲ್ಸರಿ ಇಂಗ್ಲಿಷ್ ಇರ್ತದ. ಸೊ ಇಷ್ಟೆಲ್ಲಾದ್ರ ರಿವಿಷನ್ ನೀವು ಮಾಡ್ಬೇಕು. ಅದು ಏನಾರ ನೀವೆಲ್ಲ ಬೆಸ್ಟ್ ಆಗಿ ಸಿಲೆಬಸ್ ಕವರ್ ಮಾಡಿದ್ರಿ ಮೇನ್ಸ್ ಅದನ್ನು ಅಂದಾಗ ನಿಮ್ಗೆ ಇಲ್ಲಿ ರಿವಿಷನ್ ಸಿಗ್ತದ ಸಮಯ. ಅದನ್ ಬಿಟ್ಟು ನೀವು ಈ ಎರಡೂವರೆ ತಿಂಗಳೊಳಗ ಅದ್ರ ಜೊತೆ ಮತ್ತೆ ಆಪ್ಷನಲ್ ಹೊಸದಾಗಿ ಆಮೇಲೆ ನಾವು ಓದ್ತೇನಿ ಅಂತಂದ್ರೆ ಪಾಸಿಬಲ್ ಆಗಂಗಿಲ್ಲ. ಸೊ ಹಿಂಗಾಗಿ ಸ್ಟ್ರಾಟಜಿ ಬೇಕಾಗ್ತದ, ಹಿಂಗಾಗಿ ರುಟೀನ್ ಬೇಕಾಗ್ತತಿ, ಹಿಂಗಾಗಿ ಒಂದು ಟೈಮ್ ಟೇಬಲ್, ಒಂದು ಸಿಸ್ಟಮೆಟಿಕ್ ವೇ ಅನ್ನೋದು ಬೇಕಾಗ್ತದ ಈ ಒಂದು ಪರೀಕ್ಷೆ ಒಳಗ. ಸೊ ಲಾಸ್ಟ್ ಏನಂತಂದ್ರ ಇಂಟರ್ವ್ಯೂ. ಇಷ್ಟು ಈ ಒಂದು ಪರೀಕ್ಷೆ ಒಳಗ ನೀವು ಮಾಡ್ಬೇಕಾದಂತೇನು G S static portion cover ಮಾಡ್ಬೇಕು, ಡೈನಾಮಿಕ್ ಪೋರ್ಷನ್ ಕವರ್ ಆಗ್ಬೇಕು, ಸಿಸ್ಯಾಟ್ ಆಗ್ಬೇಕು, ಆಪ್ಷನಲ್ ಆಗ್ಬೇಕು, ಇಂಟರ್ವ್ಯೂ. ಸೊ ಇದಕ್ಕ ನೀವು ಟೈಮ್ ನ ಸೆಗ್ರಿಗೇಟ್ ಮಾಡ್ಕೋಬೇಕು, ಒಂದು ಪ್ಲಾನ್ ನ ಮಾಡ್ಕೋಬೇಕು. ಅಂಡ್ ಇದಕ್ಕ ಒಂದು ಬೆಸ್ಟ್ ರುಟೀನ್ ಬೇಕಾಗ್ತದ. ಎಷ್ಟ್ ಅವರ್ ಓದ್ತೇನಿ, ಎಷ್ಟ್ ಅವರ್ ಮಲ್ಕೋತೇನಿ, ಏನೇನ್ ಓದ್ತೇನಿ, ಯಾವಾಗ ಯಾವಾಗ ಓದ್ಕೋತೇನಿ ಅನ್ನೋದಕ್ಕ ಒಂದು ಟೈಮ್ ಟೇಬಲ್, ಅಂಡ್ ಎಷ್ಟ್ ಅವರ್ ಮಲ್ಕೋತೀನಿ, ಯಾವ ತರ ಒಂದು ವೇನ ನಾ ಫಾಲೋ ಮಾಡ್ತೇನಿ ಅನ್ನೋದಕ್ಕೊಂದು ಬೆಸ್ಟ್ ರುಟೀನ. ಇವೆರಡು ಇದ್ದಾಗಷ್ಟ ನಿಮ್ಮ ಒಂದು Strategy ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತದ, ಅದರ್ವೈಸ್ ವರ್ಕ್ ಆಗಕ್ ಸಾಧ್ಯ ಇಲ್ಲ. ಸೊ ಈಗ ನಾವು ಒಂದು ಟೈಮ್ ಟೇಬಲ್, ಒಂದು ಸ್ಟ್ರಾಟಜಿನ ಶೇರ್ ಮಾಡ್ತೇನೆ. ಬಟ್ ಇಲ್ಲಿ ಮಂತ್ಸ್ ಆಗಿರ್ಬೋದು, ಸಬ್ಜೆಕ್ಟ್ ಆಗಿರ್ಬೋದು, ನಿಮ್ಮ ಅಕಾರ್ಡಿಂಗ್ ಟು ನೀವು ಚೇಂಜ್ ಮಾಡ್ಕೋಬಹುದು. ಇದು ಆಸ್ it is ನಾ ಇವಾಗ ಏನ್ ಹೇಳಿಕತ್ತೇನೆ ಅದನ್ನ ಫಾಲೋ ಮಾಡ್ಬೇಕಂತ ಏನಿಲ್ಲ. ಮಂತ್ ಗಳನ್ನ, ಟೈಮ್ ಟೇಬಲ್ ನ, ಶೆಡ್ಯೂಲ್ ನ ಎಲ್ಲ. ಸೊ ಈಗ ಜುಲೈಯಿಂದ ನವೆಂಬರು, ಡಿಸೆಂಬರ್ ಇಂದ ಜನವರಿ, ಫೆಬ್ರವರಿ, ಮಾರ್ಚ್ ಟು ಮೇ, ಈ ತರ ಒಂದು ನಾಲ್ಕ್ ಪಾರ್ಟ್ ಒಳಗ ಡಿವೈಡ್ ಮಾಡೇನ್ ನಾನು. ಇದನ್ನ ನೀವು ಚೇಂಜಸ್ ಮಂತ್ಸ್ ನ ಸಬ್ಜೆಕ್ಟ್ ನ ಚೇಂಜ್ ಮಾಡ್ಕೋಬಹುದು. ಸೊ ಈಗ ಎಲ್ ಹೆಂಗಂದ್ರ ಈಗ ಜುಲೈ ಜುಲೈಯಿಂದ ನವೆಂಬರ್, ಜುಲೈ ಅಂತೂ ಆಲ್ಮೋಸ್ಟ್ ಮುಗ್ದು ಹೋಯ್ತು. ಸೊ ಇವಾಗ ಉಳ್ದಂತ ಟೈಮು ಒಂದ್ ಟೆನ್ ಡೇಸು ಪ್ಲಸ್ ನವೆಂಬರ್ ವರ್ಗು ನೀವೇನೇನ್ ಓದ್ಬೇಕಂದ್ರ ಅಥವಾ ಕಂಪ್ಲೀಟ್ ಮಾಡ್ಬೇಕಂತಂದ್ರ history, polity, geography and optional paper one ನ ನೀವು ಸ್ಟಾರ್ಟ್ ಮಾಡ್ಕೊಂಡು ಪ್ರಿಪ್ರೇಷನ್ ನ ಮಾಡ್ಕೋಬೇಕಾಗ್ತದ ಈ ಒಂದ್ ಫೇಸ್ ಒಳಗ. ಇನ್ನ December to January ethics, art and culture ಅಂತೂ ಸೆಲೆಕ್ಟೆಡ್ ಪೋರ್ಷನ್ ನ ಓದಿದ್ರಿ ಅಂತಂದ್ರೆ ಡೆಫಿನೆಟ್ಲಿ ಕಡಿಮೆ ಸಮಯದೊಳಗ ಮುಗಿತೈತಿ. ಯಾಕಂದ್ರ ನೀವು ಹಿಸ್ಟ್ರಿ ಓದಿರ್ತೀರಿ, ಹಿಸ್ಟ್ರಿ ಇಲ್ಲಿ ಕಂಪ್ಲೀಟ್ ಆಗೈತೆ ಅನ್ನಂತ್ಲೆ ಆರ್ಟ್ ಅಂಡ್ ಕಲ್ಚರ್ ಮಾಡುವಾಗ ನಿಮ್ಗೆ ಜಾಸ್ತಿ ಒಂದು ಪ್ರೆಷರ್ ಆಗಿರ್ಬೋದು, ಸ್ಟ್ರೆಸ್ ಆಗಂಗಿಲ್ಲ. ಜೊತೆಗೆ ಆಪ್ಷನಲ್ ಟೂ ನ ಸ್ಟಾರ್ಟ್ ಮಾಡ್ಕೋಬೇಕಾಗ್ತದ. Then February month ಒಳಗ್ ನೀವು ಎನ್ವೈರನ್ಮೆಂಟ್ ಎನ್ವೈರನ್ಮೆಂಟ್ ಆರಾಮ್ ಮುಗಿತದ ಫಿಫ್ಟೀನ್ ಡೇಸ್ ಒಳಗ. ಇನ್ನ ಸೈನ್ಸ್ ಅಂಡ್ ಟೆಕ್ ಆದ ಮಂತ್ ಒಳಗ ಯಾಕೆ ಇಟ್ಟೇನಿ ಅಂತಂದ್ರ ಸೈನ್ಸ್ ಅಂಡ್ ಟೆಕ್ ಸಲುವಾಗಿ ಸಪ್ರೇಟ್ ಪುಸ್ತಕಗಳನ್ನು ಓದೋ ಅವಶ್ಯಕತೆ ಇಲ್ಲ. ಕರೆಂಟ್ ಅಫೇರ್ಸ್ ನೀವ್ ಏನಾರ ಡೇ ಒನ್ ಇಂದ ಓದಾತಿದ್ರಿ ಅಂತಂದಾಗ ನಿಮಗ ಇಲ್ಲಿ ಸಪ್ರೇಟ್ ಆಗಿ ಜಾಸ್ತಿ ಸಮಯ ಬೇಡ.
So then March to May ಈ ಒಂದು ಪೋರ್ಷನ್ ಏನೈತ್ಲಾ, ಇಲ್ಲಿ ಬರೀ ನೀವೇನ್ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಏನ್ ಓದಿರ್ಲಾ ಅದನ್ನ ಬರೀ ರಿವಿಷನ್ ಮಾಡೋದು ಅಂಡ್ ಮಾಕ್ ಟೆಸ್ಟ್ ಅಟೆಂಡ್ ಮಾಡೋದು, ಟೆಸ್ಟ್ ಸೀರೀಸ್ ಜಾಯಿನ್ ಆಗೋದು ಅಂಡ್ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡೋದು, ಇದೆಲ್ಲ ಮಾಡ್ಬೇಕು. ಅಂಡ್ ಮಾರ್ಚ್ ಇಂದ ಮೇ ಒಳಗ ಜಾಸ್ತಿ ಫೋಕಸ್ ಪ್ರಿಲಿಮ್ಸ್ ಗೆನೆ ಇರ್ಲಿ. ಇನ್ ಕೇಸ್ ಯಾವಾಗೋ ಒನ್ ವೀಕ್ ಒಳಗ್ ಬೋರ್ ಅದು ಆಯ್ತು ಅಂದಾಗ ನೀವು ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಅನ್ನು ಇಲ್ಲಿ ಮಾಡ್ಕೋಬಹುದು. ಇನ್ ಕೇಸ್ ಫೆಬ್ರವರಿವರೆಗೂ ನಿಮ್ದು ಟಾಪಿಕ್ ಮುಗಿಲಿಲ್ಲ ಅಂದಾಗ ಮಾರ್ಚ್ ಫಿಫ್ಟೀನ್ ಅಥವಾ ಮಾರ್ಚ್ ಎಂಡ್ ವರ್ಗುನು ನೀವೇನಾರ ಇಲ್ಲಿ ಪೆಂಡಿಂಗ್ ಸಿಲೆಬಸ್ ಉಳಿದಿತ್ತು ಅಂತಂದಾಗ ಅದನ್ನ ನೀವು ಏಪ್ರಿಲ್ ವರ್ಗೂ ಅಥವಾ ಮಾರ್ಚ್ ಫಿಫ್ಟೀನ್ ವರ್ಗೂ ಓದ್ಕೊಂಡ ರಿಮೈನಿಂಗ್ ಟೈಮ್ ನ ನೀವು ರಿವಿಷನ್ ಗೆ ಇಡ್ಬೇಕಾಗ್ತದ. ಸೊ ಈ ತರ ಒಂದು ಪ್ಲಾನ್ ನ ಮಾಡ್ಕೋಬೇಕಾಗ್ತೈತಿ. ಈಗ ಸಮಯ ಈ ಒಂದು ಟೆನ್ ಮಂತ್ಸ್ ಒಳಗ ನೀವು ಈ ತರ ಮಾಡ್ಕೊಂಡ್ರ ನಿಮ್ಮ ಒಂದು ಸಿಲೆಬಸ್ ಕವರ್ ಆಗ್ತದ. ಸೊ ಇದಕ್ಕೆ ಎಷ್ಟ್ ಅವರ್ ಬೇಕು ಅನ್ನೋದನ್ನ ನೀವು ನಿಮ್ಮ ಅಕಾರ್ಡಿಂಗ್ ಟು ನೀವೇನಾರ ಕೆಲಸ ಮಾಡೋರಿದ್ರಿ ಅಂದ್ರ ಅದ್ರ ಬೇಸ್ ಮೇಲೆ, ಅಥವಾ ಫ್ರೀ ಆಗಿ ಇರುವಂತ ವಿದ್ಯಾರ್ಥಿಗಳು ಇವಾಗ ನೀವು ಆ, ಈ ತರ ಒಂದು ಸಬ್ಜೆಕ್ಟ್ ನ ಕವರ್ ಮಾಡ್ಲೇಬೇಕು ಅಂತಂದಾಗ ಎಂಟರಿಂದ ಹತ್ತು ಅವರ್ ಆದ್ರೂ ನೀವು ಹಾಕ್ಬೇಕಾಗ್ತದ. ಯಾಕ ಹೇಳಾತೀನಿ ಅಂತಂದ್ರ ಇಲ್ಲಿ ನೀವು ಆಪ್ಷನಲ್ ಏನಾರ ಸ್ಕಿಪ್ ಮಾಡಿರಿ ಅನ್ಕೊಳ್ರಿ, ಜಸ್ಟ್ ಪ್ರಿಲಿಮ್ಸ್ ಅಷ್ಟ ಫೋಕಸ್ ಕೊಡ್ತೇನೆ ಮೇ ಟ್ವೆಂಟಿ ಫೋರ್ ವರ್ಗು ಅಂತ ಹೇಳಿ ಆ ಬರೀ ಪ್ರಿಲಿಮ್ಸ್ ಸಲುವಾಗಿ ಹೋದ್ರಿ ಅಂತಂದಾಗ ಜಸ್ಟ್ ಉಳ್ದಂತ ಟೂ ಪಾಯಿಂಟ್ ಫೈವ್ ಮಂತ್ಸ್ ಒಳಗ ಮೇನ್ಸ್ ದೊಂದು answer writing practice, essay practice ಆಗಿರ್ಬೋದು, ಎಥಿಕ್ಸ್ ಕೇಸ್ ಸ್ಟಡಿ ಆಗಿರ್ಬೋದು, ಇದು ಯಾವ್ದೂನು ಪಾಸಿಬಲ್ ಆಗಂಗಿಲ್ಲ. ಸೊ ಪ್ರಿಲಿಮ್ಸ್ ಜೊತೆ ಜೊತೆ ಮೇನ್ಸ್ ಗೆ ನೀವು ಪ್ರಿಪ್ರೇಷನ್ ಮಾಡ್ಕೊಂತ ಹೋಗ್ಬೇಕಾಗ್ತೈತಿ. ಸೊ ಇಲ್ಲಿ ಯಾವಾಗ ಯಾವಾಗ ವೀಕ್ ಒಳಗ್ ಬೋರ್ ಆಗ್ತೈತ್ಲಾ ಆ ಟೈಮ್ ಒಳಗ್ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡೋದು, ಹದಿನೈದ್ ದಿನಕ್ ಒಂದರ ಎಸ್ಸೆನ ಬರೆಯೋದು. ಅಟ್ಲೀಸ್ಟ್ ಕರೆಂಟ್ ಅಫೇರ್ಸ್ ದಿನ ಓದ್ತಿರ್ತೀರಿ. ಈಗ ಹೆಂಗಂದ್ರೆ ಇಲ್ಲಿ ಕರೆಂಟ್ ಅಫೇರ್ಸ್ ನ ನಾನು ಪರ್ಟಿಕ್ಯುಲರ್ಲಿ ಬರ್ಲಿ ಬರ್ದಿಲ್ಲ ಅಂದ ತಕ್ಷಣ ಕರೆಂಟ್ ಅಫೇರ್ಸ್ ಇಗ್ನೋರ್ ಮಾಡೋದಲ್ಲ. ಇಲ್ಲಿ ಡೇ ಒನ್ ಇಂದ ನಾನು ಕರೆಂಟ್ ಅಫೇರ್ಸ್ ನೀವು ಓದ್ಕೊಂತ ಹೋಗುದ ಬೆಸ್ಟ್. ಒಂದ್ ನ್ಯೂಸ್ ಪೇಪರ್, ಒಂದ್ ಮ್ಯಾಗಝಿನ್. ಸೊ ನ್ಯೂಸ್ ಪೇಪರ್ ಓದೋದ್ರಿಂದ ಸೈನ್ಸ್ ಅಂಡ್ ಟೆಕ್ ಕ್ಲಿಯರ್ ಆಗ್ತಿರ್ತದ. Then ethics ಒಳಗಿನ ಕೇಸ್ ಸ್ಟಡೀಸ್ಗೆ ನಿಮಗೆ ಹೆಲ್ಪ್ ಆಗ್ತದ. ಇಂಗ್ಲಿಷ್ ಒಂದು ಕಂಪಲ್ಸರಿ ಇಂಗ್ಲಿಷ್ ಪೇಪರ್ ಹೆಲ್ಪ್ ಆಗ್ತೈತಿ. ಹ್ಮ್ then again ಒಂದಷ್ಟು ಪಾಲಿಟಿ, ಜಾಗ್ರಫಿಕಲ್ ಒಂದಷ್ಟು ಕರೆಂಟ್ ಇವೆಂಟ್ಸ್ ಏನ್ ಬರ್ತಾವಲ್ಲ ಅಲ್ಲೆಲ್ಲ ನಿಮಗ ಹೆಲ್ಪ್ ಆಗ್ತಾ ಹೋಗ್ತಿರ್ತದ. ಕರೆಂಟ್ ಅಫೇರ್ಸ್ ಇಂದ ಸಿಲೆಬಸ್ ಓವರ್ಲ್ಯಾಪ್ ಆಗ್ತಿರ್ತದ, ಕವರ್ ಆಗ್ತಿರ್ತೈತಿ. ಹ್ಮ್ ಸೊ ಇಲ್ಲಿ ಎನ್ವೈರನ್ಮೆಂಟ್ ಅನ್ನು ಕರೆಂಟ್ ಅಫೇರ್ಸ್ ಇಂದ ನಿಮ್ದು ಆಗ್ತಿರ್ತದ ಅಂದ್ಕೂಡ್ಲೆ ನೀವು ವೀಕ್ ಒಳಗ್ ಟೈಮ್ ಸಿಕ್ಕಾಗ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸು ಹದಿನೈದ್ ದಿನಕ್ಕೆ ಒಂದ್ ಎಸ್ಸೆ ಪ್ರಾಕ್ಟೀಸು ಒಂದೇ ಬರೀ ಹದಿನೈದ್ ದಿನಕ್ಕೆ ಒಂದ್ ಎಸ್ಸೆ ಇನಫ್ ಅದ. ಸೊ ಒಟ್ ಬರಿತಾ ಇರ್ಬೇಕು ನೀವು, ಆನ್ಸರ್ ರೈಟಿಂಗು ಇರ್ಬೇಕು, ಎಸ್ಸೆ ಇರ್ಬೇಕು, ಕೇಸ್ ಸ್ಟಡಿ. ಸೊ ಇಷ್ಟ ಮಾಡಿದ್ರಿ ಅಂದ್ರೆ ಮೇನ್ಸ್ ಒಳಗ ನಿಮ್ದ ಒಂದು ರೈಟಿಂಗ್ ಸ್ಕಿಲ್ಸ್ ಗಳೆಲ್ಲ ಇಂಪ್ರೂವ್ ಆಗ್ಬಿಡ್ತಾವ. Writing speed, writing skills improve ಆದ್ವು ಅಂತಂದ್ರ ಅರ್ಧ ಕೆಲಸ ಆದಂಗ. ಆಮೇಲೆ ಏನಿದ್ರು ಸಿಲೆಬಸ್ ಕವರ್ ಮಾಡೋದು, ರಿವಿಷನ್ ಮಾಡೋದು. ಸೊ ಆಲ್ಮೋಸ್ಟ್ ಪ್ರಿಲಿಮ್ಸ್ ಆದ ತಕ್ಷಣ ಸಮಯ ಬರೇ ರಿವಿಷನ್ ಇತ್ತು ಅಂತಂದ್ರ ಬೆಸ್ಟ್ ಆಗ್ತದ. Because hundred percent ರಿವಿಷನ್ಗೆ ಆರಾಮಾಗಿ ನೀವು ಹಂಡ್ರೆಡ್ ಪರ್ಸೆಂಟ್ ರಿವಿಷನ್ ಮಾಡ್ಕೋಬಹುದು. ಸೊ ಟ್ರೈ ಮಾಡ್ರಿ ಈ ಒಂದು ಸ್ಟ್ರಾಟಜಿನ. ಇದ್ರೊಳಗೆ ನೀವು ಬದಲಾವಣೆನೂ ಮಾಡ್ಕೋಬಹುದು. ಈ ಮಂತ್ ಒಳಗೆ ಈ ಸಬ್ಜೆಕ್ಟ್ ಎಲ್ಲ ತೆಗ್ದು ಇಲ್ಲಿ ಹಾಕೋಬಹುದು, ಈ ಸಬ್ಜೆಕ್ಟ್ ನ ಇಲ್ಲೇ ಆಡ್ ಮಾಡ್ಕೋಬಹುದು. ಸೊ ನಿಮ್ಗೆ ಹೆಂಗ್ ಇಷ್ಟ ಆ ತರ ನೀವು ಸ್ಟಾರ್ಟ್ ಮಾಡ್ರಿ. ಇದೊಂದು ಸ್ಟ್ರಾಟಜಿ ಓವರ್ ಆಲ್ ಈ ತರ ಮಾಡ್ಬೇಕು ಅಂತ ಹೇಳಿ. I hope video useful ಆಗತ್ತೆ ಅನ್ಕೋತೇನೆ. ನೆಕ್ಸ್ಟ್ ವಿಡಿಯೋ ಒಳಗ್ ಸಿಗೋಣ. Thank you.